ನನ್ನ ಹೆಸರು ಅರ್ಜುನ್ ಅಂತೇಳಿ, ಅಂಬೇಡ್ಕರ್ ಸೇವಾ ಸಮಿತಿ ಯುವ ಘಟಕ ಅಧ್ಯಕ್ಷ. ವಿಷಯ ಏನಂದರೆ, ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕು ಮಳಖೇಡ್ ಗ್ರಾಮದ ರಾಜೇಶ್ವರಿ ಅಲ್ಟ್ರಾಸಿಕ್ ಸಿಮೆಂಟ್ ಕಂಪ್ನಿ ಅಲ್ಲಿ ಸುಮಾರು 10, 5, 8 ವರ್ಷಗಳಿಂದ ಸುಮಾರು 300 ಜನ ಲೇಬರ್ಗಳಿಗೆ ತೊಂದರೆ ಆಗ್ತಾ ಇದೆ. ಸೊ ಯಾವ ಥರ ತೊಂದರೆ ಅಂದರೆ, ಅಲ್ಲಿ ಇರ್ತಕ್ಕಂಥ ಅರ್ಜುನ್ ಮತ್ತು ಮಹಾರಾಜ ಅಂತೇಳಿ ಇವರು ಲೈಸೆನ್ಸ್ ಕಾಂಟ್ರಾಕ್ಟರ್ ಲೈಸೆನ್ಸ್ ಮೇಲೆ ಕೆಲಸ ಮಾಡಿಸ್ತಾರೆ. ಇವರಿಬ್ಬರು ತಮ್ಮದೇ ಆದಂಥ ಇದು ಮಾಡ್ತಾರೆ. ಅಂದರೆ ತಮ್ಮದೇ ಆದಂಥ ದೌರ್ಜನ್ಯಗಳು ಲೇಬರ್ ಮೇಲೆ. ಯಾವ ಥರ ಅಂದರೆ, ರಾತ್ರಿ 12 ಗಂಟೆ 1 ಗಂಟೆಗೆ ಲೇಬರ್ಗಳಿಗೆ ಕಾಲ್ ಮಾಡಿ ನೀವು ಕೆಲ್ಸಕ್ಕೆ ಬರ್ರಿ, ಇಲ್ಲ ಅಂದರೆ ಬರಲಿಲ್ಲ ಅಂದರೆ ಅವ್ರಿಗೆ ಪಾಪ 4 ದಿನ ಕೆಲಸ ಕೊಡಲ್ಲ. ಯಾವ ಥರ ಅಂದರೆ, ಇವರು ಸುಮಾರು 300 ಜನ ಲೇಬರ್ಸ್ ಆಲ್ರೆಡಿ ನಿಮ್ಗೆ ಎಲ್ಲರಿಗೂ ಕಾಣಿಸ್ತಾ ಇದ್ದಾರೆ, ಎಲ್ಲರೂ ಇಲ್ಲೇ ಇದ್ದಾರೆ. 300 ಜನ ಲೇಬರ್ಗಳಿಗೆ ತುಂಬ ತೊಂದರೆಗಳು. ಯಾವುದೇ ಥರ ಶಿಫ್ಟ್ ವೈಸ್ ಇಲ್ಲ. ಆ್ಯಕ್ಚುಲಿ ಕಾನೂನು ರೀತಿಯಲ್ಲಿ ಕಂಪ್ನಿಲಿ ಕೆಲಸ ಕೊಡಬೇಕಿತ್ತಂದರೆ ಅವರು ಶಿಫ್ಟ್ ವೈಸ್ ಕೆಲಸ ಕೊಡಬೇಕು. 8 ತಾಸುಗಳ ಕೆಲಸ ಇವರು ಕೊಡಬೇಕು. ಇವರು ಅರ್ಜುನ್ ಮತ್ತು ರೋಡ್ ವೈಸ್ ಇವರು ಏನು ಇದ್ದಾರೆ, ಇವರು ಲೈಸೆನ್ಸ್ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ವರ್ಷಗಳಿಂದ ಲೇಬರ್ಗಳಿಗೆ ತುಂಬ ಅನ್ಯಾಯ ಮಾಡ್ತಾ ಇದ್ದಾರೆ. ಇದ್ರ ವಿರುದ್ಧ ನಾನು ಆಲ್ರೆಡಿ ಕಾರ್ಮಿಕ ಕಮಿಷನರ್ ಆಫೀಸರ್ಗೂ ಕೊಟ್ಟಿದ್ದೀನಿ ಲೆಟ್ರು, ಹಾಗೆ ಕಂಪನಿ HR ಅವ್ರಿಗೂ ಲೆಟರ್ ಕೊಟ್ಟಿದ್ದೀನಿ. ಇದು ಆದಷ್ಟು ಬೇಗ ಸಮಸ್ಯೆ ಬಗೆಹರಿಸಿ ಕೊಡಿ ಅಂತ ಒಂದು ವಾರ ಟೈಮ್ ಕೊಟ್ಟಿದ್ದೀನಿ. ಆದರೂ ಕೂಡ ಯಾವುದೇ ಪ್ರತಿಕ್ರಿಯೆ ಇವರು ನೀಡಿಲ್ಲ. ಸೊ ಹಾಗಾಗಿ ನಾನು ಇವತ್ತು ಸುದ್ದಿಗೋಷ್ಠಿ ಮುಖಾಂತರ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಆದಷ್ಟು ದಿನ ಇವಾಗೂ ಒಂದು 8 ದಿವಸಗಳ ಕಾಲಾವಕಾಶ ಕೊಡ್ತೀನಿ. ಕೊಟ್ಟು 8 ದಿನದ ಒಳಗೆ ಏನು 300 ಜನ ಲೇಬರ್ ಇದ್ದಾರೆ, ಅವ್ರದ್ದು ಏನೇನು ಸಮಸ್ಯೆಗಳಿದೆ ಆದಷ್ಟು ಬೇಗ ನೀವು ಬಗೆಹರಿಸದಿದ್ದರೆ ಸೇಡಂ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಶರಣ್ ಪಾಟೀಲ್ ಪ್ರಕಾಶ್ ಸರ್ ಅವರ ಮನೆ ಮುಂದೆ ನಾವು 300 ಜನ ಕಾರ್ಮಿಕರಿಗೆ ತಗೊಂಡೋಗಿ ನಾನು ಉಗ್ರವಾದ ಹೋರಾಟ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಎಷ್ಟು ದಿವಸದಿಂದ ಘಟನೆ ನಡೀತಾ ಇದೆ?
ಸರ್, ಇದು ಸುಮಾರು ಒಂದು 10 ವರ್ಷದಿಂದ ಲೇಬರ್ಗಳೇ ಅದೇ ದೌರ್ಜನ್ಯ ನಡೀತಾನೆ ಇದೆ ಸರ್.
ಅಲ್ಲಿದ್ದು ಶಾಸಕರಾಗಿರ್ಬೋದು, ಈಗ ಮಂತ್ರಿ ತಾವು ಹೇಳ್ತಾ ಇದ್ದೀರಿ, ಅವ್ರು ಏನೇ ಭೇಟಿ ನೀಡಲ್ಲ ಅಲ್ಲಿ?
ಇಲ್ಲ ಸರ್, ಅವ್ರ ಗಮನಕ್ಕೆ ಹೋಗಿಲ್ಲ ಅನ್ಸುತ್ತೆ ಮೋಸ್ಟ್ಲಿ ಇದು.
ಯಾಕೆ ಸರ್, ನೀವು 300 ಮಂದಿ ಅಲ್ಲೇ ಲೋಕಲ್ ಇದ್ದಾರ?
ಇಲ್ಲಿ ಲೋಕಲ್ದವ್ರು ಇಲ್ಲ ಸರ್. ಲೋಕಲ್ದವ್ರು ಒಂದು 10% ಅದಾರ. ಇನ್ನು ಹೊರ ರಾಜ್ಯದಿಂದ ಬಂದವರು ಜಾಸ್ತಿ ಇದಾರೆ ಕೆಲಸ ಮಾಡೋರು ಸರ್. ಕೆಲಸ ಮಾಡ ಕಾರ್ಮಿಕರು ಯಾರೇ ಆಗಿರಲಿ, ಅವ್ರಿಗೆ ಸಿಗ್ಬೇಕಂತ ಸವಲತ್ತುಗಳು ಸಿಗ್ಬೇಕಲ್ಲ ಸರ್ ಅವರಿಗೆ. ಯಾವುದೇ
ಮಿನಿಸ್ಟರ್ ವಿಸಿಟ್ ಇರ್ತದಂತಲ್ಲ ಕಂಪನಿನಲ್ಲಿ?
ಅವರಿಗೆ ಸಂಬಂಧಪಡ್ತದೆ ಸರ್. ಅವ್ರಿಗೆ ಸಂಬಂಧ ಈಗ ಆ್ಯಕ್ಚುಲಿ ಅವ್ರ ತವರೂರು ಅದು ಸೇಡಮು. ಸೊ ಅವ್ರಿಗೆ ಸಂಬಂಧಪಟ್ಟ ಅವರು ಅವ್ರಿಗೆ ಅವ್ರ ಮುಖಾಂತರ ಒಂದು ಅವ್ರ ಮನವಿ ಮಾಡ್ಕೊತಾ ಇದೀವಿ. ಒಂದು ವೇಳೆ ಕ್ಲಿಯರ್ ಈ ಒಂದು 8 ವಾರದೊಳಗೆ ನೀವು ಸಮಸ್ಯೆ ಬಗೆಹರಿಸದಿದ್ದರೆ ಅವ್ರ ಮನೆ ಎದುರುಗಡೆ ನಾನು ಹೋರಾಟ ಮಾಡ್ಬೇಕಂತ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಯಾವ ತರಹದ ಸವಲತ್ತು ಬೇಕು ನಿಮಗೆ?
ಸರ್, ಶಿಫ್ಟ್ ವೈಸ್ ಬೇಕು. ಆಮೇಲೆ ಕಾರ್ಮಿಕರಿಗೆ 8 ಗಂಟೆಗಳ ಕಾಲ ಕೆಲಸ ಕೊಡಬೇಕು. 8 ಗಂಟೆಗಳ ಜಾಸ್ತಿನೇ ಕೊಟ್ಟರೆ ಅವರಿಗೆ ವೇತನ ಜಾಸ್ತಿ ಕೊಡಬೇಕು. ಅದು ಓವರ್ ಟೈಮ್ ಕೊಟ್ಟಿದ್ದು ಹೆಚ್ಚಿಗೆ ಕೊಡಬೇಕು. ಹಾಗೆ ಸ್ಯಾಲ್ರಿ ಶಿಫ್ಟು, VF, EF ಮತ್ತು ESI, ಅದು ಯಾವುದೇ ಸವಲತ್ತುಗಳಿದೆ ಕಂಪನಿ ಕಡೆಯಿಂದ ಎಲ್ಲ ಸವಲತ್ತುಗಳು
10 ವರ್ಷದಿಂದ EF PF ಕಟ್ಟಾಗ್ಲಾರ್ದೆ ಹಿಂಗೆ ಇದ್ದಿರಂತ ಜನ.
ಸರ್, ಇದು ಏನಿದೆ ಅಂದರೆ 10 ವರ್ಷಗಳಿಂದ ಆಲ್ರೆಡಿ ನಾನು EF cut ಮಾಡ್ತಾ ಇದ್ದೀವಿ, ಕಟ್ ಆಗ್ತಾ ಇದೆ, ನಿಮ್ಮ EF ಜಮಾ ಆಗ್ತಾ ಇದೆ ಅಂತ ಕಾರ್ಮಿಕರಿಗೆ ಯಾಮಾರಿಸ್ಕೊಂಡೇ ಬರ್ತಾ ಇದ್ದಾರೆ. ಯಾವುದೇ ಥರದ್ದು ಇನ್ನೂ ಆಗಿಲ್ಲ. ಮತ್ತು ಮೆಡಿಕಲ್ ಯಾವುದೂ ಇಲ್ಲ ಅವ್ರದ್ದು, ಯಾವುದೇ ಥರದ ಮೆಡಿಕಲ್ ಇಲ್ಲ. ಅಲ್ಲಿ ಕೆಲಸ ಮಾಡಬೇಕಿದ್ದ ಕಾರ್ಮಿಕರಿಗೆ ಊಟ ಮಾಡೋಕೆ ಒಂದು 5 ನಿಮಿಷ ಟೈಮ್ ಅವಕಾಶ ಕೊಡಲ್ಲ ಸರ್. ಅದೇ ಡೆಸ್ಟಲ್ಲಿ ಕೂತ್ಕೊಂಡು ಊಟ ಮಾಡ್ತಾರೆ ಎಲ್ಲರೂ. 5 ನಿಮಿಷಗಳ ಕಾಲಾವಕಾಶನೂ ಕೊಡಲ್ಲ ಇವರು.
ಸ್ಯಾಲ್ರಿ ಸ್ಲಿಪ್ ಕೊಡ್ತಾರೆ ಅವರು?
ಸರ್, ಅದು ಇವಾಗ ಇವಾಗ ಮೊನ್ನೆ ಕೊಟ್ಟಿದ್ದಾರೆ ಸರ್. ಮೊನ್ನೆ ಒಂದು ನಾನು ಲೆಟರ್ ಕೊಟ್ಟೆ, ಹೋಗಿ ಒಂದು ಹೇಳಿದೆ, ನೀವು ಯಾಕೆ ಈ ಥರ ಮಾಡ್ತಾ ಇದ್ದೀರಿ ಅಂದಕ್ಕೆ ಹೋದ ತಿಂಗಳು ಒಂದು ಲೆಟರ್ ಕೊಟ್ಟಿದ್ದಾರೆ. ಅದು ಒಂದೇ. 10 ವರ್ಷದಿಂದ ಯಾವುದೇ ಥರ ಸ್ಯಾಲ್ರಿ ಸ್ಲಿಪ್ ಕೊಟ್ಟಿಲ್ಲ ಇನ್ನೂ.
ಸಚಿವರಿಗೆ ಈ ಬಗ್ಗೆ ಲೆಟರ್ ಕೊಟ್ಟಿರಿ?
ಇಲ್ಲ, ಸಚಿವರ ಗಮನಕ್ಕೆ ಇನ್ನೂ ಹೋಗಿಲ್ಲ ಸರ್.
ಕೊಡ್ಬೇಕಲ್ರಿ. ಮತ್ತೆ ಇನ್ನೊಂದು ಅಲ್ಲಿ ಲೇಬರ್ ಆಫೀಸಿಗೆ?
ಸರ್, ಕೊಟ್ಟಿದ್ದೀನಿ ಸರ್, ಲೇಬರ್ ಕಮಿಷನ್ ಆಫೀಸಿಗೆ ಕೊಟ್ಟಿದ್ದೀನಿ. ಹಾಗೆ ಸಂಬಂಧಪಟ್ಟ HR ಅವ್ರಿಗೂ ಕೊಟ್ಟಿದ್ದೀನಿ.
ಇಲ್ಲ, 10 ವರ್ಷದಿಂದ ಯಾರು ಯಾಕೆ ಧ್ವನಿ ಎತ್ತಿಲ್ಲ ಅಂತ?
ಧ್ವನಿ ಎತ್ತಿಲ್ಲ ಸರ್ ಆಲ್ರೆಡಿ.
ಯಾಕೆ ಎತ್ತಿಲ್ಲ ಅಂತ?
ಅದೇ ಗೊತ್ತಿಲ್ಲ ಸರ್. ಅದೇ ನಮ್ಮ ಗಮನಕ್ಕೆ ಬಂದ ತಕ್ಷಣ ನಾವು ಇದು ಮಾಡ್ತಾ ಇದ್ದೀವಿ.
ಕಂಪನಿದವ್ರು ಏನು ಹೇಳ್ತಾ ಇದ್ದಾರೆ?
ಕಂಪ್ನಿದವ್ರು ಆದಷ್ಟು ಬೇಗ ಬಗೆಹರಿಸ್ತೀನಿ ಅಂತ ಇದ್ದಾರೆ. ಬಟ್ ಯಾವುದೇ ಥರ ಕಾರ್ಯಾಚರಣೆ ಮಾಡ್ತಾ ಇಲ್ಲ ಇನ್ನು. ಬಗೆಹರಿಸ್ತೀವಿ ಅಂತ ಬರೀ ಮಾತು ಕೊಡ್ತಾ ಇದ್ದಾರೆ ಅಷ್ಟೇ, ಹೇಳ್ತಾ ಇದ್ದಾರೆ. ಬಟ್ ಯಾವುದೇ ಥರ ಕೆಲಸ ಇನ್ನೂ ಮಾಡಿಲ್ಲ.
ಇವ್ರು ಎಲ್ಲರೂ ಗುತ್ತಿಗೆ ಆಧಾರ ಮೇಲೆ ಕೆಲಸ ಮಾಡ್ತಾರೆ?
ಗುತ್ತಿಗೆ ಆಧಾರದ.
Okay, right.